ನೋಡಿ, ಇದೆಂತಾಗೆ ಗೊತ್ತುಂಟಾ? ಒಬ್ರಿಗೆ ಸನ್ಮಾನ ಮಾಡ್ಲಿಕ್ಕೆ ಉಂಟು ಈಗ. ಎಲ್ಲಿಂಟು ಅದು? ಅದಕ್ಕೆ ಸನ್ಮಾನ ಮಾಡ ಓಡಿಸಿದ್ರಾ? ಅದು ನೋಡಿ ಇಲ್ಲಿಯನ್ನು ಹಿಡ್ದದ್ದು.
ಗೋಲಿಲಿ ಪಿಟ್ಟೆಯಲ್ಲಿ ಅದು ಕಟ್ಟಿಗೆ ಉಂಟಲ್ಲ, ಅಲ್ಲಿ ಇದ್ದದ್ದು.
ಹಾಂ ಹಾಂ, ಕಟ್ಟಿಗೆ ಒಳಗಿತ್ತು ಇಲ್ಲಿ ನೋಡಿ, ಇಲ್ಲಿ ಸಾಯಿಸಿ ಸಹ ಇಟ್ಟಿದ್ದದು ನೋಡಿ.
ಅದು ಓಡಿಸಿದ್ದಾರೆ.
ಅದು ನೋಡಿ ಅಲ್ಲಿ. ಬೇಕಾ ಸನ್ಮಾನ? ಬೇಕಾ? ಇಲ್ಲ ಇಲ್ಲ, ಸನ್ಮಾನ ಬೇಕಾ? ಸನ್ಮಾನ? ಹಾಂ, ಇಲಿ ಮರಿ ಸಾಯಿಸಿ ಸಾಯಿಸಿ ಇಟ್ಟಿದ್ದೆ ಅದನ್ನು.
ಅದೇ ಎಲ್ಲಿ ಬಿಸಾಡುದು ಈಗ? ವಾಪಸ್ ಬಂದು ಹಿಡಿತದೆ ಅದು. ಆಚೆ ತಗೊಂಡು ಹೋಗ್ಬೇಕು, ಆ ಸೈಡ್.
ಇಲ್ಲಿ ಭಾರ ಉಂಟು ಇಲ್ಲಿ, ಇದಕ್ಕೆ ಸಾಗುದಿಲ್ಲ ನೋಡಿ ಇಲ್ಲಿ.
ಎಂತ ಆಚೆ ತಗೊಂಡು ಹೋಗು ಹಿಂದ್ಗಡೆ, ಇಲ್ಲಿ ವಾಪಸ್ ಹಿಡಿತದೆ
ಇಲ್ಲಿ ಹುಲ್ಲೆಲ್ಲ ತೆಗ್ದುಂಟಲ್ಲ, ಸ್ವಲ್ಪ ಬಂದದಷ್ಟೇ, ಆಗ ಮಳೆ ಶುರು, ಜೋರು ಮಳೆ ಶುರು ಬೆಳಿಗ್ಗೆ ನೋಡಿ. ಈಗ ಈಗ ಕೂಡ ವಾಪಸ್ ಬರ್ತಾ ಉಂಟು. ಇನ್ನು ಬಿಸಿಲಿಲ್ಲ, ಬಟ್ಟೆ ತೊಳಿಲಿಕ್ಕಿತ್ತು, ಬಟ್ಟೆ ತೊಳಿಲಿಕ್ಕೆ ಬಿಸಿಲು ಬೇಕಲ್ಲ ಎಂತ. ಇವತ್ತು ಮಳೆ ನೋಡಿ, ಫುಲ್ ದಿನ ಮಳೆ ಬರುವ ಹಾಗೆ ಉಂಟು.
ನೋಡಿ. ಈಗ ಊಟ ಇಡ್ಲಿಕ್ಕೆ ಉಂಟು. ಹಾಗೆ ಈ ಇದನ್ನು ತೆಗಿಬೇಕು ನೋಡಿ, ಬೂದಿಯನ್ನೆಲ್ಲ ತೆಗೆದು ಹೂವಿನ ಗಿಡಕ್ಕೆಲ್ಲ ಹಾಕಿದ್ರೆ ಒಳ್ಳೇದು. ಮತ್ತೆ ಪ್ಲಾಸ್ಟಿಕ್ ಎಲ್ಲ ಕೆಲವರು ಒತ್ತಿಸ್ತಾರೆ ನೋಡಿ, ಅದನ್ನೆಲ್ಲ ಆ ಬೂದಿನ ಹಾಕ್ಬಾರ್ದು, ಅದು ನಮ್ಮ ಗಿಡನೇ ಹಾಳಾಗಿ ಹೋಗ್ತದೆ. ಅದನ್ನು ಬೇರೆನೆ ಸಪ್ರೇಟ್ ಆಗಿ ಬೇರೆನೆ ಹಾಕ್ಬೇಕು ನೋಡಿ. ಇದುಂಟಲ್ಲ,
ಇದು ಬೂದಿ ವೇಸ್ಟ್ ಅಲ್ಲ, ಈ ರೀತಿ ನೋಡಿ
ಅದು ಹೂವಿನ ಗಿಡಕ್ಕೆ ಹಾಕಿದ್ರೆ ಒಳ್ಳೇದಾಗ್ತದೆ. ಹೂವಿನ ಗಿಡ ಚಂದ ಬರ್ತದೆ.
ಒಳ್ಳೇದೇ ಬರ್ತದೆ. ಅದಕ್ಕೆ ಇದೆಲ್ಲ ನಾವು ಬಿಸಾಡುದಿಲ್ಲ, ಅಂದ್ರೆ ಬೂದಿ ಕಟ್ಟಿಗೆದೆಲ್ಲ
ಹ್ಮ್ ತಗೊಂಡೋಗು.
ಬೂದಿಯನ್ನು ಇದಕ್ಕೆ ಹಾಕು.
ಈಗ ಹೂವಿನ ಗಿಡಕ್ಕೆ ಹಾಕೋ ಸ್ವಲ್ಪ ಸ್ವಲ್ಪ.
ಮತ್ತೆ ಇದು ಇರುವೆ ಬರುದಕ್ಕೆಲ್ಲ ಹಾಕ್ತೇವೆ ಅದರ ಮೇಲೆ ಮೇಲೆ ಗಿಡದ ಎಲೆಗೆ, ಅಥವಾ ಹುಳ ಬಂದ್ರೆ ಯಾವ್ದಾದ್ರು ಈಗ ಎಲ್ಲಾದ್ರೂ ಈ ಇದಕ್ಕೆ ಹುಳ ಬಂತು ಅಂತ ಅನ್ಕೊಳ್ಳಿ, ಇದಕ್ಕೆ ಇಲ್ಲೆಲ್ಲ ಹುಳ ಉಂಟು, ಅದಕ್ಕೆ ಬೂದಿಯನ್ನು ಸ್ಪ್ರೇ ಮಾಡಿ ಬಿಡುದು, ಹಾಗೆ ಸಹ ಆಗ್ತದೆ.
ಹಾ ಹೌದೌದು, ಹುಳ ಬಂದ್ರೆ ಎಲ್ಲ ಹಾಕೋದು. ಸ್ವಲ್ಪ ಸ್ವಲ್ಪ.
ಆದ್ರೆ ಪ್ಲಾಸ್ಟಿಕ್ ಹೊತ್ತಿಸಿದ್ದು ಆಗ್ಬಾರದು, ಗಿಡ ಸತ್ತೇ ಹೋಗ್ತದೆ ಪ್ಲಾಸ್ಟಿಕ್ ಇದು ಹಾಕಿದ್ರೆ.
ಹಾ ಅದು ಇದು ಆಚೆ ಮನೆ ಅಜ್ಜಿ ಕೊಟ್ಟದ್ದು ಮೊನ್ನೆ, ಗೊತ್ತುಂಟ ನಿಮಗೆ?
ಹ್ಮ್ ಕೋಳಿ ಜುಟ್ಟು ಮೊನ್ನೆ ವ್ಲಾಗ್ ನೋಡಿದವರಿಗೆ ನೆನಪಿರ್ಬೋದು, ಕೋಳಿ ಜುಟ್ಟು ಜೂ ಆಗಿದೆ.
ಕೆಲವರು ನೋಡಿರ್ಬೋದು, ಚಂದ ಉಂಟು. ಹ್ಮ್ ಇದೊಂದು ಗಿಡವನ್ನು ನೆಡ್ಬೇಕು ತಗೊಂಡು ಹೋಗಿ ಅಲ್ಲ, ದೊಡ್ಡದಾಗಿದೆ ಇದು.
ಹ್ಮ್ ಹೌದು, ದೊಡ್ಡದಾಗಿದೆ. ಇದಕ್ಕೆ ಬೇಡ ಅಲ್ಲ ನುಗ್ಗೆಕಾಯಿಗೆ.
ಅದಕ್ಕೆ ಅದು ಮೊನ್ನೆ ತಂದದಷ್ಟೇ, ಅದು ಬೇಡ. ಇದು ಸತ್ತು ಹೋದ್ರೆ ಒಂದು ಇದು.
ನೋಡಿ, ಓ ಅಲ್ಲಿ ನೋಡಿ, ಅಲ್ಲಿ ನಾವು ಹತ್ತಿ ಅಂಬಟೆಯ ಕೆಳಗೆ ಹತ್ತಿರ ಅದೆಂತ
ಎಲ್ಲಿಂಟು ನನಗೆ ಕಾಣುದಿಲ್ಲ.
ಅಲ್ಲಿ ಅಂಬಟೆಯ ಈ ಕ್ರಿಸ್ ಕುಪ್ಪುಲು ಕುಪ್ಪುಲು ಎಂತ
ಹಾ ಕುಪ್ಪುಲು. ಹ್ಮ್ ಹ್ಮ್ ಇದು ಇದು ನೋಡಿದ್ರು ಬೆಕ್ಕು ನೋಡಿದ್ರು, ಬೆಕ್ಕೊಂದು ತರ ಮಾಡುದು.
ಎಲ್ಲಿ ಉಂಟು ನೋಡಿ ಅದನ್ನು.
ಇಲ್ಲಿ ಬೆಕ್ಕು ನೋಡಿ.
ಎಂತ ರಿಂಕೋ,
ರಿಂಕು ಎಂತ ಉಂಟು ರಿಂಕು ಅಲ್ಲಿ?
ಎಂತ ಉಂಟು ಹಿಡ್ಲಿಕ್ಕೆ ಅಂತ?
ಇರ್ಲಿಕ್ಕಲ್ಲ, ಅದಕ್ಕೆ ಹೆದರಿಕೆ ಆಗ್ತದೆ ನೋಡಿ.
ಇದು ನೋಡಿ ಹಿಡ್ಲಿಕ್ಕೆಯಾ? ಅದೆಂತ ಹಿಡ್ಲಿಕ್ಕೆ ನೋಡುದು?
ಹಾ
ಅಲ್ಲ ಅಲ್ಲ, ಅದು ಬೇ ಹೌದಾ ಅಂತ.
ಹೌದೌದು, ಎಲ್ಲ ಹೋಗುದು.
ಅದು ಹೋಯ್ತು ಅಲ್ಲಿಗೆ, ಹಿಡಿಲಿಕ್ಕಿಲ್ಲಲ್ಲ, ಅದು ಹಾರ್ತದಲ್ಲ, ಕುಪ್ಪುಲು ಹಾರ್ತದಲ್ಲ.
ಅದು ಆರ್ತದ ಸಿಗ್ತದೆ ಅದಕ್ಕೆ.
ಮಳೆ ಹನಿತಾ ಉಂಟು,
ಹ್ಮ್ ಈಗ ಒದ್ದೆ ಆದ್ರೆ ಉಂಟಲ್ಲ ಜ್ವರ ಬರ್ತದೆ ಅಂತ. ಈ ಡೆಂಗ್ಯೂ ಎಲ್ಲ ಇದ್ದು ಒದ್ದೆ ಅದಕ್ಕೆ ಬರ್ತದೆ.
ಬೇಗ ಜ್ವರ ಬರುದು.
ಅದಕ್ಕೆ ತಲೆಗೆ ಸ್ವಲ್ಪ ಕೈ ಇಡುದು ಹೀಗೆ,
ಹಾ, ಕೈ ಇಟ್ರೆ ಬೀಳುದಿಲ್ಲ.
ಸ್ವಲ್ಪ ಬೀಳು ಸೈಡ್ ಸೈಡಿಗೆ ಬೀಳುದು, ಮಿಕ್ಕಿ ಬೀಳುದಿಲ್ಲ.
ಇಲ್ಲಿ ಅಲ್ಲಿ ರಿಂಕ್ ಹೋಗಿದೆ ಅಲ್ಲ, ಇದು ನೋಡಿ, ಇದ್ರ ಮುಸುಂಟು ನೋಡಿ ಆಚೆ ತಿರುಗಿದೆ. ಅಂದ್ರೆ ಹ್ಮ್ ಅದು ಮಾತ್ರ ಹೋಗಿದೆ, ಹೋದದ್ದು ಅದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ.
ಇಡಲಿಕ್ಕೆ ಹೋದದ್ದು ನನಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ.
ಹಾ ಅಲ್ಲ ಲಕ್ಕಿ, ಲಕ್ಕಿ ಹೋಗಿದಾ? ಹಾ, ಅದು ಮಾತ್ರ ಹೋಗಿದೆ ಅಂತ. ಇದಕ್ಕೆ ಸ್ವಲ್ಪ ನಂಜಿ ಬಂತು. ಅಲ್ಲಿ ಎಲ್ಲ ಸುತ್ತಾಡಿಕೊಂಡು ಫ್ರೆಂಡ್ಸನ್ನೆಲ್ಲ ಮೀಟಾಗಿ ಅಲ್ಲ ಟಿಂಕು. ಹಾ, ಇದು ನಮ್ಮ ತರಕಾರಿದ್ದು ಇದು ಉಂಟಲ್ಲ ಬಳ್ಳಿ, ಮಳೆ ಬಂದು
ಅದು ಸತ್ತು ಹೋಗಿದೆ ಅಂತ ಇನ್ನು ಮಳೆ ಬಂದು ಜಾಸ್ತಿ ಆದದ್ದು, ಜಾಸ್ತಿ ಎಲ್ಲ ಸತ್ತು ಹೋಯ್ತು. ಅಲ್ಲಿ ಎಲ್ಲ ಆದದ್ದು ಎಲ್ಲ ಹೋಗ್ಲಿಲ್ಲ.
ನಮ್ಗೆ ಇದ್ರಲ್ಲಿ ತರಕಾರಿ ಮಾಡ್ಲಿಕ್ಕೆ, ಇದು ಪದಾರ್ಥ ಮಾಡ್ಲಿಕ್ಕೆ ಸಿಕ್ಕಿದೆ ತರಕಾರಿ
ಅಲ್ಲಿಂದ ತೆಗ್ದೆ ಅಲ್ಲಿ ಕಾಣ್ತದ.
ಕಾಣ್ತದೆ ಮೇಲೆ ನೋಡಿ.
ಹಾ ಅಲ್ಲಿಂದ ಅಲ್ಲಿ ಅಲ್ಲಿ ಒಂದು ಎಲ್ಲ ಆಗಿದೆ, ಅಲ್ಲಿ ಗುಡ್ಡೆಯಿಂದ ಗುಡ್ಡೆಯಿಂದ ಆಗಿದೆ. ಈಗ ಒಂದು ಸತ್ತು ಹೋಯ್ತದೆ
ನಾವಿಲ್ಲಿ ಗ್ರೂಪ್ ಹೋಗುದು
ಅದು. ಮಳೆ ಬರೋದು ಹೋಗ್ಲಿಕ್ಕೆ ಸ್ಟಾರ್ಟ್.
ಎಷ್ಟು ಜೋರು ನಾವೆಲ್ಲ ಹೋಗ್ತಾ ಉಂಟು. ಮಳೆ ಬಂತು ಜೋರು ನೋಡಿ.
ಮಳೆ ಬಂತು ಹೋಗು.
ಇದು ಲಿಂಬೆಯ ಗಿಡ, ಅವತ್ತಿದ್ದು ಅವತ್ತು ನೆಟ್ಟದ್ದು.
ಒದ್ದಾಡ್ತೇವೆ ನಾವು. ಹತ್ತು ವರ್ಷ ಆಯ್ತು, ಇನ್ನೂ ಕೂಡ ಆಗ್ಲಿಲ್ಲ ಅದಕ್ಕೆ.
ಹ್ಮ್ ಇನ್ನು ಚಂದ ಆದ್ರೆ ಎಲ್ಲೆಲ್ಲಿ ಸೇಮ್ ಈ ಲಿಂಬೆದೇ ಪರಿಮಳ ನೋಡಿ. ನಾನು ನಿಮಗೆ ಗೊತ್ತಾಗ್ತದ ಗೊತ್ತಾಗುದಿಲ್ಲ ಅಲ್ಲ.
ಅದನ್ನು ತೋರಿಸ್ತೇನೆ.
ಇಲ್ಲಿ ಹೀಗೆ ಮಾ ಹೀಗೆ ಮಾಡ್ಲಿಕ್ಕೆ ಬಂದದ್ದು ಸೇಮ್ ಇದು ಲಿಂಬೆದೇ ಪರಿಮಳ ಇದರದ್ದು ಎಲೆ.
ಅದು ಶರ್ಬತ್ ಮಾಡ್ತೇವಲ್ಲ ನಿಂಬೆ ಹುಳಿ ಅದು.
ಹ್ಮ್ ಅದೇ
ಇದು ಉಪ್ಪಳ ಚೀಲ ನೋಡಿ. ಉಪ್ಪಳ ಚೀಲ ಅಂದ್ರೆ ಹಳಸಿನ ಸೊಳ್ಳೆ ಉಂಟಲ್ಲ, ಇದೆಲ್ಲ ಹಾಕಿದ್ದು, ಉಪ್ಪಲ್ಲಿ ಹಾಕಿದ್ದು.
ಉಪ್ಪಲ್ಲಿ ಹಾಕಿದ್ದು.
ಈಗ ಅದು ನೀರಲ್ಲಿ ಹಾಕಿಟ್ಟಿದ್ದೇನೆ ಸ್ವಲ್ಪ ತೆಗೆದು, ಅದು ಪದಾರ್ಥ ಮಾಡ್ಲಿಕ್ಕೆ. ಉಪ್ಪು ಇದು ಭಯಂಕರ ಉಪ್ಪುಂಟು, ಒಂದು ಎರಡು ಗಂಟೆ ಉಪ್ಪಲ್ಲಿ ಹಾಕಿಡ್ಬೇಕು, ಮತ್ತೆಲ್ಲ ಉಪ್ಪು ಹೋಗ್ತದೆ. ಇದು
ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚಾಗಿ ಇದದ್ದು ಹಲಸಿನ ಸೊಳೆಯನ್ನು ಉಪ್ಪಲ್ಲಿ ಹಾಕಿಟ್ಟು ಬಿಸಿ ಬೇಸಿಗೆ ಕಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಹಾಕಿಡುದು.
ಬೇರೆ ಬೇರೆ ರೆಸಿಪಿ ಮಾಡ್ಲಿಕ್ಕೆ ಆಗ್ತದೆ. ಹಾ ಒಂದು ವರ್ಷದವರೆಗೆ ಇರ್ತದೆ ತಗೊಳ್ಳಿ.
ಬೇಸಿಗೆ ಕಾಲದಲ್ಲಿ ಹಲಸಿನ ಕಾಯಿ ಹಾ, ಹಲಸಿನಕಾಯಿ ಸಿಗುದಿಲ್ಲಲ್ಲ, ಹಾಗೆ ಈ ರೀತಿ ಉಪ್ಪು ತೆಗೆದು ಪದಾರ್ಥ ಮಾಡುದು
ಹ್ಮ್ ಆಗ್ಲೇ ಹಾಕಿಟ್ಟಿದ್ದೇನೆ, ಒಂದು ಗಂಟೆ ಆಯ್ತು ಹಾಕಿ.
ಉಪ್ಪು ಹೋಗ್ಲಿಕ್ಕೆ.
ಉಪ್ಪೆಲ್ಲ ಹೋದ ನಂತರ ವಾಪಸ್ ನೀರು ತೆಗೆದು ವಾಪಸ್ ಉಪ್ಪು ನೀರು ಹಾಕಿಡುದು.
ಮತ್ತೆ ಇದದ್ದು ಟೇಸ್ಟ್ ಇದು ಅಂದ್ರೆ ಸ್ನ್ಯಾಕ್ಸ್ ಎಲ್ಲ ಮಾಡ್ತಾರೆ, ಒಳ್ಳೇದಿರ್ತದೆ. ಮತ್ತೆ ಪಲ್ಯ ಅದೆಲ್ಲ. ನೋಡಿ ನಿಮ್ಗೆ ಹಿಂದೆ ಕಾಣ್ತಾ ಉಂಟಾ ಬೆಳ್ಳುಳ್ಳಿ, ಅದು ಎಂತ ಗೊತ್ತುಂಟಾ ನಿಮ್ಗೆ ಯಾವತ್ತು ತೋರಿಸಿದ್ರೆ ನೋಡಿ ಹೇಗೆ ಮಾಡುದು ಅಂತೇಳಿ. ನಾವು ಅಕ್ಕ ಬಂದು ತೋರಿಸಿದ್ಲು, ಅದುವೇ ಅದು. ಅಂದ್ರೆ ಅವಳು ಮಾಡಿಟ್ಟು ಒಂದು ಕಡೆ ಇಟ್ಟು ಹೋಗಿದ್ಲು, ನಮಗೆ ಅದು ಸಿಕ್ಕಿಸ್ಲಿಕ್ಕೆ ಪುರ್ಸೋತಿಲ್ಲ, ಎಂತಾದ್ರೂ ಒಂದು ಕೆಲಸ ಪುರ್ಸೊತ್ತೇ ಇಲ್ಲ. ಹಾಗೆ ಮತ್ತೆ ಅವಳೇ ಮೊನ್ನೆ ಬರುವಾಗ ಅದನ್ನೆಲ್ಲ ಸರಿ ಮಾಡಿ ಇಟ್ಟು ಹೋಗಿದ್ದಾಳೆ ನೋಡಿ ಹೀಗೆ. ಹಾಗೆ ಆ ಬೆಳ್ಳುಳ್ಳಿಯನ್ನು ಹೇಗೆ ಮಾಡುದಂತ ಅಕ್ಕ ಹೇಳಿ ಕೊಟ್ಟಿದ್ಲು ಅವತ್ತು. ಅದು ಯಾವ್ದು ಯಾವ ಯಾವ ವಿಡಿಯೋದಲ್ಲಿ ಅಂತ ಗೊತ್ತಿಲ್ಲ, ಇಲ್ಲಾಂದ್ರೆ ಲಿಂಕ್ ಹಾಕ್ಬೋದಿತ್ತು.
ತುಂಬಾ ಸಮಯ ಆಯ್ತು ಈಗಲ್ಲ.
ಹಾ, ತುಂಬಾ ಟೈಮ್ ಆಯ್ತು. ಹಾಗೆ ಅದು ಆ, ಇದು ಪ್ಲಾಸ್ಟಿಕ್ ಅನ್ನು ಮುದ್ದೆ ಮಾಡಿ ಹೀಗೆ ಹೀಗೆ ಇದು ಹಾಕಿದ್ರೆ ಆಯ್ತು. ಎಂತ ಹಾಕಿದ್ರೆ ಹಾ ನೂಲು ಹಾಕಿದ್ರೆ ಆಯ್ತು.
ನೂಲು
ತೋರಿಸ್ತೇನೆ, ಅದು ಅವತ್ತು ತೋರಿಸ್ತೇನೆ. ಸೇಮ್ ಬೆಳ್ಳುಳ್ಳಿಯೇ ನೋಡ್ಲಿಕ್ಕೆ, ನೋಡ್ಲಿಕ್ಕೆ ಸೇಮ್ ಬೆಳ್ಳುಳ್ಳಿಯ ರೀತಿಯಲ್ಲೇ ಉಂಟಲ್ಲ. ಇದು ಬೆಳ್ಳುಳ್ಳಿಯ ಇದು ದಂಟು, ದಂಟುನ ಗಂಟುನ ಜುಟ್ಟು, ಹಾ ಅದು ಬೆಳ್ಳುಳ್ಳಿ ಇದೆ.
ಅದರ ಜುಟ್ಟು ಜುಟ್ಟಲ್ಲ ತೊಟ್ಟು ಅದು ಅದು ತೊಟ್ಟು ಅದು.
ಇದೆಲ್ಲ ಹಾ ಹಾ ಅದು ಇದು ಎಲ್ಲ ಇದು ಪ್ಲಾಸ್ಟಿಕ್. ನಂಗೆ ಉಂಟಲ್ಲ ಆವಾಗ ಅಪ್ಪ ಇದು ಕಾಯಿನ್ ಅನ್ನು ಹುಡುಕ್ಲಿಕ್ಕೆ ಹೇಳಿದ್ರೆ, ಹುಡುಕ್ಲಿಕ್ಕೆ ಹೇಳಿದ್ರು. ಹಾಗೆ ಕಾಯಿನ್ ಅಪ್ಪನಿಗೆ ಬೇಕಿತ್ತು ಚಿಲ್ಲರೆ. ಆಗ ನನಗೊಂದು ನೆನಪಾಯ್ತು, ನಾನು ಒಂದು ತುಂಬಾ ಚಿಕ್ಕವಳಿದ್ದೆ ಆಗ, ಸಣ್ಣ ಚಿಕ್ಕ ಇರುವಾಗ, ಈಗಲ್ಲ. ಆ, ಆಗ ಉಂಟಲ್ಲ ಒಂದ್ ರೂಪಾಯಿ ಕಾಯಿನ್ ಕೂಡ ನಾನು ಹುಡುಕಿದ್ದೇನೆ.
ಉಪ್ಪು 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 ಉಂಟು ಹೋಗ್ಲಿಲ್ಲ ಉಪ್ಪು.
ಹ ಹ ಹಾಗೆ ಉಂಟಲ್ಲ ಒಂದ್ ರೂಪಾಯಿ ಕಾಯಿನ್ ಕೂಡ ನಮ್ಗೆ ಇಲ್ಲ. ಅಂದ್ರೆ ಹುಡುಕುದು ಮನೇಲಿ ಇಲ್ಲ, ಕಾಯಿನ್ ಇಲ್ಲ, ಹಣವೇ ಇಲ್ಲ. ಹಣವನ್ನು ಹುಡುಕುದು ಎಲ್ಲಿ ಉಂಟು ಅಂದ್ರೆ ಆಗ ಎಂತಪ್ಪ ರಿಕ್ಷಾಕ್ಕೆ ಎಂತದ್ದು ಹೋಗ್ಲಿಕ್ಕೆ ಬೇಕಿತ್ತು. ಆಗ ಕಾಯಿನ್ ಎಲ್ಲ ಹುಡುಕು, ಅದು ನಂಗೆ ನೆನಪಾಯ್ತು ಅಪ್ಪ ಕಾಯಿನ್ ಕೇಳುವಾಗ. ಅಂದ್ರೆ ಅದೊಂದು ಸರಿ ನನ್ಗೆ ನೆನಪಿರುವ ಒಂದು ಇದು ಎಂತ ಒಂದು ವಿಷಯ, ಅಂದ್ರೆ ವರ್ಸ್ಟ್ Experience ಕೂಡ. ಅಂದ್ರೆ ಆ ಒಂದು ಹಣ ಎಲ್ಲ ಇರುವ ಇಲ್ಲದಾಗ ಯಾರಿಗೆ ನೋಡಿ ಹಣ ಎಲ್ಲ ಇರುವುದಿಲ್ಲ ಅವರಿಗೆ ಕರೆಕ್ಟ್ ಗೊತ್ತಿರ್ತದೆ ಅದರದ್ದು ಅನುಭವ ಎಲ್ಲ. ಒಂದ್ ರೂಪಾಯಿ ಕೂಡ ಇಲ್ಲದಾಗ ಎಲ್ಲ ಹುಡುಕಿ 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 ಎಷ್ಟು ಕಾಯಿನ್ಸ್ ಎಲ್ಲ ಹುಡುಕಿದ್ದೇವೆ ಗೊತ್ತುಂಟು, ಒಂದ್ ರೂಪಾಯಿ ಕೂಡ ಇರ್ಲಿಲ್ಲ ಆಗ ಆ ಟೈಮಲ್ಲಿ. ಹಾಗೆ ಒಬ್ಬೊಬ್ರ ಒಂದು ಲೈಫಲ್ಲಿ ಒಂದೊಂದು ರೀತಿಯ ಕಷ್ಟ ಎಲ್ಲ ಬರ್ತದೆ, ನಮಗೆ ಆ ರೀತಿಯ ಕಷ್ಟ ಎಲ್ಲ ಬಂದು ಆಗಿದೆ. ಆಗ ಸ್ಕೂಲಿಗೆ ಹೋಗ್ಲಿಕ್ಕೆ ಇದು ಎಂತಕ್ಕೋ ಬೇಕಿತ್ತು. ಆಗ ನಾನು ಅಕ್ಕ ಎಲ್ಲ ಸೇರಿ ಹುಡುಕುದು ಕಾಯಿನ್ಸ್, ನೋಟು ಹೇಗೂ ಇಲ್ಲ ಅಲ್ಲ,
ಅಂಕಲ್ಗಳು ಏ ನೋಟಿಲ್ವ ಒಂದು ಚಿಲ್ಲರೆ ಯಾಕೆ ಅಂತ, ನೋಟಿದ್ರಲ್ಲ ನಿಮ್ಗೆ ಚಿಲ್ಲರೆ ಬರ್ಲಿಕ್ಕೆ.
ನೋಟೇ ಇರ್ಲಿಲ್ಲ ಆಗ. ಆಗ ಒಂದು ರೂಪಾಯಿ ಸಹ ತುಂಬಾ ಕಷ್ಟ ಆಯ್ತು. ಆದ್ರೆ ಹುಡುಕಿ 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 ಮತ್ತೆ ಸಿಕ್ಕಿತು. ಅದೊಂದು ಎಂತ ನೆನಪಿರುವ, ಕರೆಕ್ಟ್ ನೆನಪಿರುವ ವಿಷಯ. ಯಾಕೆಂತ ಹೇಳಿದ್ರೆ ಅವತ್ತು ಅಷ್ಟು ಅದೊಂದು ಕೆಲವರಿಗೆ ಕಷ್ಟ ಎಲ್ಲ ಬರ್ತದಲ್ಲ, ಅದು ಕರೆಕ್ಟ್ ನೆನಪಿರ್ತದೆ. ನಮಗೆ ಕೂಡ ಕಷ್ಟದು ನೆನಪಿರುದದು ಅಂದ್ರೆ ತುಂಬಾ ಹುಡುಕಿ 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 ಎಂತ ಇಲ್ಲದಾಗ ಎಲ್ಲ ಅದೆಲ್ಲ ನೆನಪಾಯ್ತು. ಆಗ ಅಪ್ಪ ಕಾಯಿನ್ಸ್ ಕೇಳಿದ್ರು, ಆಗ ನನ್ಗೆ ನೆನಪಾಯ್ತು, ಹಾಗೆ ನಿಮ್ಮಲ್ಲಿ ಹೇಳುವ ಅಂತ ಆಯ್ತು. ಹಾಗೆಲ್ಲ ವಿಷಯ ಎಲ್ಲರ ಲೈಫಲ್ಲಿ ಒಂದೊಂದು ರೀತಿಯಲ್ಲಿ ಇರ್ತದೆ, ನಮ್ಮ ಲೈಫಲ್ಲಿ ಕೂಡ ಅದು ಹಾಗೆದೆಲ್ಲ ವಿಷಯ. ಮಳೆಯಲ್ಲಿ ಒಂದು ಒಂದು ಸಾಂಗ್ ಕೇಳಿಕೊಂಡು, ಒಂದು ಸ್ನ್ಯಾಕ್ಸ್ ತಿಂದುಕೊಂಡು, ಎಂತಾದ್ರೂ ಕೆಲಸ ಮಾಡಿಕೊಂಡು ಭಾರಿ ಖುಷಿ ಆಗ್ತದೆ. ಆದ್ರೆ ಇದು ಇಂಥ ಖುಷಿ ಎಲ್ಲ ಉಂಟಲ್ಲ ಸಿಟಿಯಲ್ಲಿ ಸಿಗ್ತದೆ. ಆದ್ರೆ ಈ ರೀತಿ ಎಲ್ಲ ಒಂದು ಗಿಡ ಮರಗಳದ್ದೆಲ್ಲ ಒಂದು ಮಳೆ ಬರುದನ್ನು ನೋಡ್ಲಿಕ್ಕೆನೆ, ಮಳೆ ಬರುವಾಗ ನೋಡ್ಲಿಕ್ಕೆನೆ ಭಾರಿ ಚಂದ. ನನಗೆ ಈ ತೋಟಕ್ಕಿಂತ ನನ್ನ ಮನೆಯ ಆ ಸೈಡ್ ಉಂಟು ಕೆಳಗಿನ ತೋಟ ತುಂಬಾ ಇಷ್ಟ. ನೋಡಿ, ನಾವು ನೆಟ್ಟ ಹೂವಿನ ಗಿಡ ಎಷ್ಟು ಚಂದ ಆಗಿದೆ ಅಲ್ಲ, ನನಗೆ ಖುಷಿ ಆಗುದಿಲ್ಲ ನೋಡುವಾಗ. ಆದ್ರೆ ಇದು ಈಗ ಮಾತ್ರ, ಬೇಸಿಗೆ ಕಾಲದಲ್ಲಿ ಇದು ಇದಾಗ್ಬೋದು, ಚಟ್ನಿ ಚಟ್ನಿ ಅಂದ್ರೆ ಕರಂಚಿ ಹೋಗ್ಬೋದು. ಈಗಕ್ಕೆ ಮಳೆಗಾಲಕ್ಕೆ ಮಾತ್ರ ಇಡುದು, ಮತ್ತೆ ಬೇಸಿಗೆ ಕಾಲದಲ್ಲಿ ಚೇಂಜ್ ಮಾಡ್ಬೇಕು. ಅದು ನಾನು ಆ ಸೈಡ್ ನಿಂತು ವಿಡಿಯೋ ತೆಗೆದ್ರೆ ಉಂಟಲ್ಲ ಚಂದ ಕಾಣ್ತದೆ. ಇದು ಸ್ವಲ್ಪ ಕತ್ತಲೆ ಈ ಸೈಡ್, ಕಲರ್ ಕಲ್ಲರ್ ಇದು. ಈ ಸೈಡ್ ಚಂದ ಸೂರ್ಯನ ಬೆಳಕು ಬೀಳ್ತದೆ, ಚಂದ ಆಗ್ತದೆ ಇದು ಗಿಡ ಎಲ್ಲ. ಬೆಕ್ಕಿಗೆ ನೋಡಿ ಅಮ್ಮ ಹಾಕಿದ್ರು ಇವತ್ತು, ನನಗೆ ಸ್ವಲ್ಪ ಕೆಲಸ ಇರುವುದ್ರಿಂದ ಅಮ್ಮ ಹಾಕಿದ್ರು. ಗಮ್ಮತ್ತ ತಿಂತ ಉಂಟು. ಹಾ, ಬೆಕ್ಕುಗಳು ತಿನ್ನುವಾಗ ಯಾರೇ ಕೇರೆ ಮಾಡುದಿಲ್ಲ. ಏ ಗಮ್ಮತ್ತ ತಿಂದುಕೊಂಡು.
ಅದಕ್ಕೆ ಬೆಕ್ಕು ಕಣ್ಣು ಮುಚ್ಚಿ ತಿನ್ನೋದು ಅಂತ ಹೇಳುದು ಅದಕ್ಕೆ.
ಎಂತ?
ಬೆಕ್ಕುಗಳು ಕಣ್ಣು ಮುಚ್ಚಿ ತಿನ್ನೋದಂತೆ ಅದಕ್ಕೆ ಹೇಳುದು.
ಹಾ, ಕಣ್ಣು ಮುಚ್ಚಿಲ್ಲ, ಇದು ಓಪನ್ ಮಾಡಿ ತಿಂತ ಉಂಟು ಕಣ್ಣು.
ಹಾ, ನೋಡುದಿಲ್ಲ ಕರೆಯುವಾಗ.
ಹಾ, ಎಲ್ಲ ಗಮ್ಮತ್ತು ತಿಂತ ಉಂಟು ನೋಡಿ ಅಂತ ಕೇರೆ ಮಾಡುದಿಲ್ಲ. ಈಗ ತಿನ್ನುವುದ್ರಲ್ಲಿ ಬಿಸಿ ಎಲ್ರು. ತಿನ್ಲಿ ತಿನ್ಲಿ. ಈ ಸೈಡಿನ ತೋಟ ಚಂದ, ಒಂದು ಮಳೆ ಬರುವಾಗ ನೋಡ್ಲಿಕ್ಕೆ ಈ ಸೈಡ್ ತೋಟ. ನಾನು ಇಲ್ಲಿ ಕೂತ್ಕೊಳ್ಳುದು ಚೇರ್ ಇಟ್ಕೊಂಡು, ಇಲ್ಲಿ ನೋಡ್ಲಿಕ್ಕೆ ಚಂದ ಕಾಣ್ತದೆ.
ಪದಾರ್ಥ ಆಗ್ಬೇಕು, ರಪ ರಪ ಪದಾರ್ಥ ಮಾಡ್ಲಿಕ್ಕೆ ಉಂಟು. ತೆಂಗಿನಕಾಯಿ ತುರಿತದೆ.
ಮಧ್ಯಾಹ್ನಕ್ಕೆ ಪಲ್ಯ ಬೇಕಲ್ಲ, ಈಗ ಪದಾರ್ಥ ಮಾಡ್ಬೇಕು. ಪಲ್ಯ ಮಾಡ್ಲಿಕ್ಕೆ ತೆಂಗಿನಕಾಯಿ ತುರಿಲಿಕ್ಕೆ
ರಪ ರಪ ಪದಾರ್ಥ ಆಗ್ಬೇಕು, ಕಾರಣ ಅಂತ ಬಂತು. ತೆಂಗಿನಕಾಯಿ ಈ ರೀತಿ ತೆಗೆದು ಅದನ್ನು ಸ್ವಲ್ಪ ನೀರಾಗಿ ತೊಳಿಬೇಕು ಮೇಲೆಯಿಂದ. ಯಾಕೆ ಗೊತ್ತುಂಟಾ, ನಾವೀಗ ತುರಿತೇವಲ್ಲ, ತುರಿಯುವಾಗ ಇದರಲ್ಲೆಲ್ಲ ಕಸ ಬೀಳ್ತದೆ. ಅದಕ್ಕೆ ಬೇಕಾಗಿ ಹಾ ಅದಕ್ಕೆ ಬೇಕಾಗಿ ನಾವು ಸ್ವಲ್ಪ ತೊಳೆದು ಮತ್ತೆ ಇದನ್ನು ತುರಿಯುದು.
ಕಸ ಬೀಳ್ತದೆ ನೋಡಿ. ಈ ರೀತಿ ಕಸ ತೆಗಿಬೇಕು ನೋಡಿ, ಅಂದ್ರೆ ಕಸ ತೆಗೆದು ತೊಳೆದು ತುರಿಬೇಕು ಅಲ್ಲ.
ಹಾ, ಇಲ್ಲದ್ರೆ ಅದು ಕಸ ನಾವು ತುರಿಯುವಾಗ ಇದರ ಕಸ ಎಲ್ಲ ಬೀಳ್ತದೆ.
ಆ, ತೆಂಗಿನಕಾಯಿ ಇದು ತುರಿದ ಇರ್ತದಲ್ಲ, ಅದಕ್ಕೆ ಕಸ ಬೀಳ್ತದೆ, ಅದಕ್ಕೆ ಬೇಕು ನೋಡಿ. ಎಲ್ಲಿ ಮಳೆ ಮಳೆ ಮಳೆ. ಇಲ್ಲಿಂದಾಗಿ ತೋಟಕ್ಕೆ, ಇಲ್ಲಿಂದಾಗಿ ಹೋಗುದು ತೋಟಕ್ಕೆ.
ಹಾ, ತೋಟಕ್ಕೆ ಹೋಗಿ ಅಲ್ಲಿಂದ ಎಲ್ಲಿಗೆ ಹೋಗ್ತದೆ, ಪೈಪಿ ಪೈಪಿಂದ ಹೋಗುದು ಹಾಗೆ.
ವ್ಲಾಗ್ ಅನ್ನು ಮುಗಿಸುದು, ಇನ್ನು ಸ್ವಲ್ಪ ಕೆಲಸ ಉಂಟು. ನಾವು ಉಂಟಲ್ಲ ಕೆಲಸ ಕೆಲಸ ಕೆಲಸ, ಅದರಲ್ಲಿ ಇದು ಬ್ಯುಸಿ ಆಗ್ತಾ ಇರುದು. ಯಾವಾಗೊಂದು ಫ್ರೀ ಟೈಮ್ ಅಂತ ಸಿಗುದೇ ಇಲ್ಲ. ಹಾಗೆ ಇನ್ನು ನಂಗೆ ಸ್ವಲ್ಪ ಕೆಲಸ ಉಂಟು. ಹಾಗೆ ಇನ್ನು ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ, ಇನ್ನು ಎಂತಾದ್ರೂ ವಿಷಯ ಇದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.